ಈಗ ರವಿ ಅವರು ಹೇಳ್ದಂಗೆ, ಕಾನ್ಸುಲೇಟ್ ಅವ್ರು ಹೇಳ್ದಂಗೆ, ಅದು ನಾವು ಇಲ್ಲಿ ಹದಿಮೂರನೇ ತಾರೀಕು ಬೆಳಗ್ಗೆ ನಾವು ಇಸ್ರೇಲಿಂದ ಫ್ಲೈಟ್ ಹತ್ತಬೇಕಾಗಿತ್ತು. ಆದರೆ ಹನ್ನೆರಡನೇ ತಾರೀಕು ರಾತ್ರಿಯೇ ಇದು ಒಂದು ಯುದ್ಧ ಘೋಷಣೆಯಾಗಿ ಎಮರ್ಜೆನ್ಸಿ ಡಿಕ್ಲೇರ್ ಆದ್ದರಿಂದ ನಾವಲ್ಲಿ ಸಿಕ್ಕಾಕೊಂಡ್ವಿ ಸಿಕ್ಕಾಕೊಂಡ್ವಿ ಆತಂಕ ಇತ್ತು, ಮಿಸೈಲ್ಸ್ ಫೈರ್ ಆಗ್ತಾ ಇದ್ದೋ, ಸೈರನ್ ಬರ್ತಿತ್ತು, ಸೌಂಡ್ ಬರ್ತಿತ್ತು, ಮಿಸೈಲ್ಸ್ಗಳು ಕಾಣಿಸ್ತಿದ್ದ ನಮಗೂ. ಆದರೆ ನಮಗೆ ಅಲ್ಲಿ ಸೇಫ್ಟಿ ಇತ್ತು. ಪ್ರತಿ ನಾವಿದ್ದಿದ್ದು ಐಷಾರಾಮಿ ಹೋಟ್ಲಲ್ಲಿ ನಮಗೆ ಒಳ್ಳೆ ಅವಕಾಶ ಕೊಟ್ಟಿದ್ರು, ಒಳ್ಳೆ ಸ್ಟೇಯಿಂಗ್ ಕೊಟ್ಟಿದ್ರು. ಅದ್ರ ಕೆಳಗಡೆ ಬಂಕರ್ ಇರ್ತಿತ್ತು. ನಾವೆಲ್ಲ ಬಂಕರ್ಗೆ ಹೋಗಿ ಸೇರ್ಕೋಬೇಕಾಗಿತ್ತು. ಸೈರನ್ ನಿಂತ ಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ಮೇಲೆ ಬರಬೇಕು. ದಿನಕ್ಕೆ ಐದು ಬಾ ಐದಾರು ಬಾರಿ ಈ ಥರ ಆಗ್ತಾನೆ ಇತ್ತು. ಒಂದು ಐದು ದಿನ ಈ ಥರ ನಾವು ನೋಡಿದ್ವಿ. ಆದರೆ ನಮಗೆ ಸೇಫ್ಟಿ ಅಂತ ಏನು ಕೊರತೆ ಇರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಖುದ್ದಾಗಿ ಫೋನ್ ಮಾಡಿದ್ರು, ಏನು ಸಹಾಯ ಬೇಕಿದ್ರು ಕೇಳಿ ಅಂತ ಹೇಳಿದ್ರು. ಇಲ್ಲಿನ ಚೀಫ್ ಸೆಕ್ರೆಟ್ರಿ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ಬರೆದು ಅಲ್ಲಿಂದ ಇಂಡಿಯನ್ ಎಂಬೆಸಿ, ಇಸ್ರೇಲ್ ಕಾನ್ಸುಲೇಟು ಮತ್ತು ಬಿ ಪ್ಯಾಕ್ ಸಂಸ್ಥೆ, ರಘು ಅಂತ ಇಲ್ಲಿದ್ದಾರೆ ಬಿ ಪ್ಯಾಕ್ ಸಂಸ್ಥೆಯವರು, ಇವರು ಭಾಳ ಕೋಆರ್ಡಿನೇಟ್ ಮಾಡಿ ಸತತವಾಗಿ ಪ್ರಯತ್ನ ಮಾಡಿ. ನಾವು ಅಂದ್ಕೊಂಡ್ವಿ ಇಪ್ಪತ್ತು ದಿನ ತಗಲ, ಯಾಕಂದರೆ ಯುದ್ಧ ನಿಲ್ಲಲ್ವಲ್ಲ, ಅಲ್ಲಿ ತುರ್ತು ಪರಿಸ್ಥಿತಿಯಿಂದ ವಾಪಸ್ ತೊಗೊಳ್ಳಲ್ಲ ಅವರು, ವಿಮಾನ ಹಾರಾಟ ಆಗಲ್ಲ, ಹೇಗೆ ಹೋಗೋದು ವಾಪಸ್ಸು? ಸೊ ಆಮೇಲೆ ಅವ್ರು ಪ್ಲ್ಯಾನ್ ಮಾಡಿ ನಮಗೆ ರಸ್ತೆ ಮುಖಾಂತರ ಹನ್ನೆರಡು ಗಂಟೆಗಳ ಟ್ರಾವೆಲ್ ಮಾಡಿಸಿ ಜೋರ್ಡನ್ ಕರ್ಕೊಂಡು ಬಂದರು. ಜೋರ್ಡನಲ್ಲಿ ಅಮಾನ್ ಏರ್ಪೋರ್ಟಲ್ಲಿ ನಮಗೆ ಒಂದು ಒಂದು ನೈಟ್ ಅಲ್ಲಿ ಸ್ಟೇ ಆದ್ವಿ ನಾವು. ನಿನ್ನೆ ಬೆಳಗ್ಗೆ ಅಲ್ಲಿಂದ ಕುವೈತ್ಗೆ ಒಂದು ಫ್ಲೈಟ್ ಮಾಡಿ, ಕುವೈತಲ್ಲಿ ತಿರ್ಗಾ ಅಲ್ಲಿ ಇಳಿದು ಬೇರೆ ಫ್ಲೈಟ್ ತೊಗೊಂಡು ಮುಂಬೈಗೆ ಬಂದು, ಮುಂಬೈಯಿಂದ ಇಲ್ಲಿಗೆ ಬಂದಿದ್ದೀವಿ, ಸುರಕ್ಷಿತವಾಗಿ ಬಂದಿದ್ದೀವಿ. ಸೊ ಎಸ್ಪೆಷಲಿ ಆಮೇಲೆ ಗೃಹ ಸಚಿವರು ಗೃಹ ಸಚಿವರು ನಿರಂತರವಾಗಿ ನನ್ನ ಕಾಂಟ್ಯಾಕ್ಟಲ್ಲಿದ್ದರು. ದಿನ ಫೋನ್ ಮಾಡ್ತಾಯಿದ್ರು, ಮೆಸೇಜ್ ಮಾಡ್ತಾಯಿದ್ರು, ಏನಾರು ಅಪ್ಡೇಟ್ ಬೇಗ ಕೇಳು ಅಂತ ಇದ್ರು. ಆಮೇಲೆ ಮುಖ್ಯಮಂತ್ರಿಗಳ ಸಚಿವಾಲಯ, ಕಾವೇರಿ ಮೇಡಮ್ಮು, ಪ್ರಭಾಕರ್ ಅವರು, ವೆಂಕಟೇಶ್ ಅಯ್ಯನವರು ಕಾರ್ಯದರ್ಶಿಗಳು, ಇವರು ನಿರಂತರವಾಗಿ ಎವ್ರಿ ಡೇ ಕಾಂಟ್ಯಾಕ್ಟ್ ಮಾಡೋರು, ಬೆಳಗ್ಗೆ ಎದ್ದು ಫೋನ್ ಮಾಡೋರು, ಏನು ಅಗತ್ಯ ಇದೆಯಾ ಅಂತ. ಯಾವುದೇ ಅಗತ್ಯವನ್ನು ಇಸ್ರೇಲಿ ಕಾನ್ಸುಲೇಟು, ಇಸ್ರೇಲಿ ಗೌರ್ಮೆಂಟು ತಮ್ಮದೇ ಹೊಣೆಗಾರಿಕೆಯಿಂದ ತಗೊಂಡು ಅವರೇ ಪೂರೈಸಿದರು. ನಮ್ಮದು ಅಕಾಮಡೇಷನ್ನು, ಟ್ರಾವೆಲ್ಲು ಪ್ರತಿಯೊಂದು ಅವರು ನಿಭಾಯಿಸ್ಕೊಟ್ರು. ಸೊ ಹಾಗಾಗಿ ಇಸ್ರೇಲಿ ಗೌರ್ಮೆಂಟ್ಗೆ ಧನ್ಯವಾದ ಹೇಳಬೇಕು, ಮುಖ್ಯಮಂತ್ರಿಗಳಿಗೆ ಎಸ್ಪೆಷಲಿ ಮತ್ತು ಗೃಹ ಸಚಿವರಿಗೆ ಧನ್ಯವಾದ ಹೇಳಬೇಕು. ಈ ಸಮಯದಲ್ಲಿ ನಾವೆಲ್ಲ ಹದಿನೆಂಟು ಜನ ನೋಡಿ, ವಿವಿಧ ಪಕ್ಷ ನೋಡಿ, ಡಾಕ್ಟರ್ ಸಂದೀಪ್ ಬಿ ಜೆ ಪಿಯವರು, ಯುವ ಮೋರ್ಚಾ ರಾಜ್ಯಾಧ್ಯಕ್ಷರಾಗಿದ್ದರು.
ಬಿಜೆಪಿ ಮೋರ್ಚಾದ
ನಮ್ಮಲ್ಲಿ ಆಮ್ ಆದ್ಮಿ ಪಾರ್ಟಿಯವರು, ಎನ್ ಜಿ ಒ ಅವರು, ಆಟೋ ಯೂನಿಯನ್ ಅಧ್ಯಕ್ಷರು ಸಂಪತ್ ಅನ್ನೋರು, C ex corporator, B J P ex corporator Sampath Kumar, ನಮ್ಮ ಸುಧೀಂದ್ರ ಮಹಾಲಕ್ಷ್ಮಿ ಲೇಔಟ್ ಬ್ಲಾಕ್ ಪ್ರೆಸಿಡೆಂಟು, ಎಲ್ಲ ಪಕ್ಷದವರು, ಆಮ್ ಆದ್ಮಿ ಪಾರ್ಟಿಯವರು ಕೂಡ ಇದ್ದರು ನಮ್ಮಲ್ಲಿ. ಸೊ ಎಲ್ಲ ಪಕ್ಷದವರು ಒಂದು ಎಜುಕೇಷನ್ ಸು ಟೂರ್ ಅಂತ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಅಲ್ಲಿ ಫಸ್ಟ್ ಫೈವ್ ಡೇಸ್. ಆಮೇಲೆ ಐದು ದಿನ ಭಾಳ ಆತಂಕ, ಭಯ, ಅದು ನಾವು ತೋರಿಸ್ಕೊಳ್ಳೋಂಗಿಲ್ಲ. ಇಲ್ಲಿ ನಾನು ಮಾಧ್ಯಮ ಮುಂದೆ ಬಂದು ನನಗೆ ಇಲ್ಲಿ ಆತಂಕ ಆಗ್ತದೆ, ಭಯ ಆಗ್ತದೆ, ಇಲ್ಲೆಲ್ಲ ಪ್ಯಾನಿಕ್ ಆಗ್ತಾರೆ. ಸೊ ಸರ್ಕಾರದ ಮೇಲೆ ಒತ್ತಡ ಬೀಳುತ್ತೆ, ಇಲ್ಲ ಮನೆಯವರು ತುಂಬ ಗೋಳಾಡ್ತಾರೆ. ಸೊ ಹಂಗಾಗೋದು ಬೇಡ ಅಂತೇಳಿ, ಬಟ್ ಆದರೂ ಒಂದು ಸುರಕ್ಷತೆ ಇತ್ತಲ್ಲಿ, ಸುರಕ್ಷತೆ ಕೊಟ್ಟಿದ್ದರು. ಸೊ ಇವತ್ತೆಲ್ಲ ಇಲ್ಲಿ ಬಂದಿದ್ದೀವಿ, thank you. ತಾವೆಲ್ಲ ಕೂಡ ಬಿತ್ತರಿಸಿದ್ರಿ, ತಮ್ಮದು ಕೂಡ ಮಾಧ್ಯಮದಿಂದ ಸರ್ಕಾರಗಳಿಗೆ ಜಾಸ್ತಿ ಸ್ವಲ್ಪ ಒತ್ತಡನೂ ಬಂದಿದೆ ಬಂದಿದೆ ಖಂಡಿತವಾಗಿ ಅವರು ಕೂಡ ಅದನ್ನು ಬೇಗ ನಿಭಾಯಿಸಲಿಕ್ಕೆ ಏನು ಮಾಡಿದರು ಕೆಲಸ.
ಒತ್ತಡ ಬಂದಿದೆ. ಭಾರತ ಮತ್ತು ಪಾಕಿಸ್ತಾನ ಈ ಭೀಕರತೆಗೂ ಮತ್ತು ಅಲ್ಲಿ ಇರಾನ್.
ಒಂದು ಹೋಲ್ ಹೋಲಿಕೆ ಮಾಡೋದು.
ಸಿ ನೋಡಿ, ಭಾರತ ಪಾಕಿಸ್ತಾನ ಜಿಯೋಗ್ರಫಿಕಲಿ ಬಾರ್ಡ್ರಲ್ಲಿದ್ದೀವಿ, ಬಿ ಅಲ್ಲ ಭೀಕರದಲ್ಲಿ ಬಾರ್ಡ್ರಲ್ಲಿದ್ದೀವಿ.
ಭೀಕರತೆ.
ಇಲ್ಲಿ ಇದು ಕಾನ್ಫ್ಲಿಕ್ಟು ಎಪ್ಪತ್ತು ವರ್ಷದಿಂದ ನಡೀತಾನೆ ಇದೆ. ಇರಾನು ಮತ್ತು ಇಸ್ರೇಲ್ದು ಪಕ್ಕ ಪಕ್ಕ ದೇಶಗಳಲ್ಲ ಅವು, ಆ ದೇಶದ ಮಧ್ಯೆ ಒಂದು ದೇಶ ಇದೆ. ಆದಾಗ್ಯೂ ಕೂಡ ಇಸ್ರೇಲ್ಗಳ ಪ್ರಕಾರ ಅವರ ಎಕ್ಸಿಸ್ಟೆನ್ಸ್ಗೆ ತೊಂದರೆ ಇದೆ ಅಂತ, ಬಟ್ ಇರಾನು ಇಲ್ಲ ನಮ್ಮನ್ನು ಅಮೇರಿಕಾ ಗುರಿ ಮಾಡ್ತಾ ಇದೆ ಅಂತ. ಸೊ ಆ ರೀತಿಯಾಗಿ ಅಲ್ಲಿ ಕಾನ್ಫ್ಲಿಕ್ಟ್ ಇದೆ, ಅದು ಕಾಂಪ್ಲೆಕ್ಸ್ ಇದೆ, ಸಂಕೀರ್ಣತೆಯಿಂದ ಕೂಡ ಸಂಕೀರ್ಣತೆಯಿಂದ ಕೂಡಿದೆ. ಆದಾಗ್ಯೂ ಕೂಡ ಯುದ್ಧ ಯಾರಿಗೂ ಒಳ್ಳೇದಲ್ಲ. ಇವತ್ತಾಗ್ತಾ ಇರೋದು ಎರಡು ದೇಶಗಳು ಸಾವು ನೋವಾಗ್ತಾ ಇದೆ. ಆಮೇಲೆ ಟ್ರಂಪ್ ಹೇಳೋ ಪ್ರಕಾರ, ಇಸ್ರೇಲ್ ಗೌರ್ಮೆಂಟ್ ಹೇಳೋ ಪ್ರಕಾರ ಯುದ್ಧ ಇನ್ನೂ ತೀವ್ರತೆ ತಗೊಂತದೆ, ಇನ್ನೂ ಬಹಳ ದಿನಗಳು ನಡೀತದೆ, ಅಲ್ಲಿ ಸರೆಂಡರ್ ಆಗುವಂತ ಕೂಡ ಹೇಳಿದ್ದಾರೆ ಇಸ್ರೇಲಿ ಅಧ್ಯಕ್ಷನಿಗೆ. ಸೊ ಅದು ಏನಾಗುತ್ತೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಆದರೆ ಭೀಕರತೆ ಜಾಸ್ತಿ ಆಗಿದೆ. ಎರಡು ಮೂರು ದಿವಸದಿಂದ ಭೀಕರತೆ, ಎರಡು ದೇಶಕ್ಕೂ ನಷ್ಟ ಆಗ್ತಾ ಇದೆ, ಜನಸಾಮಾನ್ಯರು ಸಾಯ್ತಾ ಇದ್ದಾರೆ. ಸೊ ಇದು ನಿಲ್ಲೋದು ಉತ್ತಮ, ಅದ್ರ ಬಗ್ಗೆ ನಾವು ಹೇಳೋಕ್ಕೆ ಸಾಧ್ಯ ಆಗಲ್ಲ.
ಈಗ ಎಷ್ಟು ಭಾರತೀಯರು ಅಲ್ಲಿ ಉಳ್ಕೊಂಡಿದ್ದಾರೆ?
ಇಲ್ಲ, ಭಾರತೀಯರಲ್ಲಿ ತುಂಬ ಜನ ಇದ್ದಾರೆ, ಒಂದು ಮೂರು ಸಾವಿರ ಜನ ನಾವಿದ್ದು ಸಿಟಿನಲ್ಲೇ ಮೂರು ಸಾವಿರ ಜನ ಇದ್ದಾರೆ. ಆದರೆ ಅವ್ರು ಯಾರು ವಾಪಸ್ ಬರೋದಲ್ಲ, ಸಿಟಿಜನ್ ಅಲ್ಲೇ ಸಿಟಿಸನ್ ಆಗಿದ್ದಾರೆ, ಅಲ್ಲೇ ಕೆಲಸ ಮಾಡ್ತಾರೆ, ಅಲ್ಲಿ ಇಂಜಿನಿಯರ್ಗಳಾಗಿದ್ದಾರೆ, ಸ್ಟೂಡೆಂಟ್ಸ್ಗಳಾಗಿದ್ದಾರೆ, ಕೆಲಸ ಮಾಡ್ತಿದ್ದಾರೆ.
ಕೆಲಸ ಮಾಡೋರು.
ಬಟ್ ನಾವು ವಾಪಸ್ ಬರಬೇಕಾಗಿದ್ದವ್ರು ನಾವು ಹದಿಮೂರನೇ ತಾರೀಕು. ಸೊ ನಮಗೆ ಅದು ಆತಂಕ ಅಂತಿತ್ತು. ಅವರು ಇದೇ ಆತಂಕ ಇರುತ್ತೆ ಅವ್ರಿಗೆ. ಅಲ್ಲಿ ಸಿಕ್ಪಣಿ ಬೀಳುತ್ತೆ, ಬಂಕರ್ಗೆ ಹೋಗ್ತಾರೆ, ಸೇಫ್ಟಿ ತಗೊತಾರೆ, ಅದೆಲ್ಲ ನಿಂತ ಮೇಲೆ ಮತ್ತೆ ವಾಪಸ್ ಬರ್ತಾರೆ. ಈಗ ತುರ್ತು ಪರಿಸ್ಥಿತಿ ಇರೋದ್ರಿಂದ ತುರ್ತು ಪರಿಸ್ಥಿತಿ ಇರೋದ್ರಿಂದ ಅಲ್ಲಿ ಏನು ವಾಹನ ಚಾಲನೆ ಇಲ್ಲ, ಜನಗಳೇನು ಕೆಲಸ ಮಾಡೋಕೆ ಆಚೆಗೆ ಹೋಗ್ತಾ ಇಲ್ಲ, ವಿಮಾನ ಹಾರಾಟ ಇಲ್ಲ.
ಕೆಲ ಕೆಲವರು ಇಪ್ಪತ್ತೆರಡನೇ ತಾರೀಕು ಬರ್ತಾರೆ.
ಸೊ ಹಾಗಾಗಿ ತುರ್ತು ಪರಿಸ್ಥಿತಿ ಘೋಷಣೆ ಆಗಿರೋದ್ರಿಂದ ಅವರೆಲ್ಲ ಮನೆಯೊಳಗೆ ಬಂಕರೊಳಗೆ ಸೇಫ್ ಆಗಿರ್ತಾರೆ.
ಇದು ಆರನೇ ತಾರೀಕು ಹೊರಟಿದ್ದು. ನಾವು ಹೊರಟಾಗಲೇ ನಮ್ಮ ಕ್ಲಿಯರ್ ಮೈಂಡ್ನಲ್ಲಿ ಇತ್ತು ಏನು ಬೇಕು ಅಂತ ನಮಗೆ. ನಮ್ಮದು ಏನಂತ ಹೇಳಿದ್ರೆ, ನಮ್ಮ ಮುನಿಸಿಪ್ಯಾಲಿಟಿನ ನಾವು ಅಲ್ಲಿ ಇಸ್ರೇಲ್ನಲ್ಲಿ ಯಾವ ಥರ ಇದೆ ಮುನಿಸಿಪ್ಯಾಲಿಟಿ ಅದನ್ನೆಲ್ಲ ಕಲ್ತ್ಕೊಂಡು ಬಂದು ಇಲ್ಲಿ ಹೆಂಗೆ ಅಳವಡಿಸ್ಬೇಕು ಅನ್ನೋದು ಮಾತ್ರ ನಮ್ಮ ಮನಸ್ಸಿನಲ್ಲಿ ಇತ್ತು. ಅದನ್ನೆಲ್ಲ ಕಲ್ತ್ಕೊಂಡು ಬಂದು ನೀಟಾಗಿ ಬೆಂಗಳೂರನ್ನ ಹೆಂಗೆ ನಾವು ಡೆವಲಪ್ ಮಾಡ್ಬೋದು, ಟೆಕ್ನಾಲಜಿ ವೈಸ್ ಆಗಿರಲಿ, ಇನೋವೇಷನ್ ವೈಸ್ ಆಗಿರಲಿ, ಅಥವಾ ಸಿವಿಕ್ ಕಮ್ಯುನಿಟೀಸ್ ವೈಸ್ ಆಗಲಿ, ಅಥವಾ ಒಂದು ಸೋಷಿಯಲ್ ಆಂಟರ್ಪ್ರಿನರ್ಶಿಪ್ ವೈಸ್ ಆಗಲಿ, ಯಾವ ಥರನಾರು ಹೆಂಗೆ ನಾವು ಮಾಡ್ಬೋದು ಅನ್ನೋದನ್ನ ಕಲಿಕೆ ಬೇಕಾಗಿತ್ತು ನಮಗೆ. ಅದನ್ನು ನಾವು ಅಚೀವ್ ಮಾಡಿದ್ವಿ ಆಲ್ರೆಡಿ. ಇನ್ನೇನು ನಾಳೆ ಬೆಳಗ್ಗೆ ಹೊರಡಬೇಕು. ಆ ಟೈಮ್ನಲ್ಲಿ ಮಿಸೈಲ್ ಸ್ಟಾರ್ಟ್ ಆಯಿತು ಮೂರು ಗಂಟೆ ಬೆಳಗಿನ ಜಾವ. ಅಷ್ಟು ದಿನದ ತನಕ ನಮ್ಗೆ ಎರಡು ಬಾರಿ ಆಲ್ರೆಡಿ ನಾವು ಸೈರನ್ ಕೇಳಿದ್ವಿ, ಒಂದು ಗಾಜಾಯಿಂದ, ಇನ್ನೊಂದು ಲೆಬನಾನ್ ಸೈಡಿಂದ. ಈ ಮಿಸೈಲ್ಸ್ಗೆ ನಮಗೆ ರಿಯಾಕ್ಷನ್ ಟೈಮು ಜಾಸ್ತಿ ಇರುತ್ತೆ, ಆಯಿತಾ? ಹದಿನೈದು ಸೆಕೆಂಡ್ ಆರೋ ಇರುತ್ತೆ. ಬಟ್ ಇರಾನಿಂದ ಬರ್ತಾ ಇದ್ದ ಮಿಸೈಲ್ಸ್ಗೆ hardly three seconds four seconds time ಇರ್ತಾಯಿತ್ತು. ಆ್ಯಂಡ್ ಅವ್ರ ಮಿಸೈಲ್ಸ್ ಬಂದಾಗ ಭೂಮಿಯೆಲ್ಲ ಅಲ್ಲಾಡೋಗುತ್ತೆ. ಯಾವ ಮಟ್ಟಕ್ಕೆ ಅಂತ ಅಂದರೆ ಎದೆ ಡಗ್ಗಂದು ಹೋಗುತ್ತೆ ಒಂದ್ಸರಿ, ಅಷ್ಟು ಭಯ ಆಗುತ್ತೆ, ಆಯಿತಾ? ಅದನ್ನೆಲ್ಲ ನೋಡಿ ನಾವು ಬಂಕರ್ನಲ್ಲಿ ಹೋಗಿ ಕೂತ್ಕೊಂಡು ಔತ್ಕೊಳ್ತಾ ಇದ್ವಿ. ಥ್ಯಾಂಕ್ಫುಲಿ ಇಸ್ರೇಲ್ ಗೌರ್ಮೆಂಟ್ ಅವರು ಎಷ್ಟು ಸೌಲಭ್ಯ ಮಾಡಿದ್ರು, ಬಂಕರ್ನಲ್ಲೂ ಪ್ರತಿ ಒಂದು ಊಟ ತಿಂಡಿ ವಸತಿ ಪ್ರತಿಯೊಂದು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಷ್ಟು ಪ್ರಿಪೇರ್ಡ್ ಆಗಿದ್ದಾರೆ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ ನಾವು ಎಲ್ಲಿದ್ದೀವಿ ಅಂತ, ಆಯಿತಾ? ನಮ್ಮ ಜನ ಒಂದು ಯುದ್ಧ ಬಂತು ಅಂದರೆ ಹೆಂಗೆ ರಿಯಾಕ್ಟ್ ಮಾಡಬೇಕು, ಹೆಂಗೆ ನಾವು ಸೇಫ್ ಗಾರ್ಡ್ ಆಗಬೇಕು, ನಮಗೆ ಏನೂ ಐಡಿಯಾ ಇಲ್ಲ.
ಅದನ್ನೆಲ್ಲ ನಾವು ಇವತ್ತು ಕಲ್ತ್ಕೊಂಡು ಬಂದಿದ್ದೀವಿ. ನಾನು ತುಂಬ ಖುಷಿಯಿಂದ, ತುಂಬ ಹೆಮ್ಮೆಯಿಂದ ಹೇಳಬೇಕಾಗಿದೆ, ನಾವು ಇವತ್ತು ಆ ಯುದ್ಧನ ನೋಡಿಕೊಂಡು ಬಂದಿದ್ದೀವಿ ಇಲ್ಲಿ ತನಕ. ನಮ್ಮ ಜನಕ್ಕೆ ನಾವು ಇದನ್ನೆಲ್ಲ ನಾವು ಸಾರಬೇಕು, ಕಲಿಸ್ಬೇಕು, ಹೆಂಗೆ ಯುದ್ಧನ ಫೇಸ್ ಮಾಡಬೇಕು. ನಾಳೆ ನಮ್ಮ ಪಿ ಎಮ್ಗೆ ನಾನೊಂದು ರಿಪೋರ್ಟ್ ಮಾಡಬೇಕು ಅಂತ ತುಂಬ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ಪಾಯಿಂಟ್ಸ್ ಬರ್ಕೊಂಡಿದ್ದೀನಿ. ಈ ರಿಪೋರ್ಟ್ನ ನಾನು ಖಂಡಿತ ನಮ್ಮ ಪಿ ಎಮ್ ಪಿ ಎಮ್ ಒಗೆ ಸೇರಿಸೇ ಸೇರಿಸ್ತೀನಿ. ನಮ್ಮ ಕಲಿಕೆ ಏನಾಗಿದೆ ಇವತ್ತಿನ ತನಕ, ಈ ಎರಡು ವಾರದಲ್ಲಿ ಇವತ್ತಿನ ತನಕ ಯುದ್ಧನ ಹೆಂಗೆ ನಾವು ಫೇಸ್ ಮಾಡಿ ಗೆದ್ದು ಬಂದಿದ್ದೀವಿ, ಈ ವಿಷಯನ ನಾನು ಸಾರಬೇಕು ಅಂತ ತುಂಬ ಇಷ್ಟಪಡ್ತೀನಿ. ವಿತಿನ್ ಸೆಕೆಂಡ್ಸು ಆಂಬ್ ಒಂದು ಅಟ್ಲೀಸ್ಟ್ ಒಂದು ನಾಲ್ಕೈದು ಆಗಿದ್ದಾವೆ ತುಂಬ ಹತ್ರದಲ್ಲೇ. ಎಷ್ಟು ಹತ್ರ ಅಂತ ಹೇಳಿದ್ರೆ ವಿತಿನ್ ಫೈವ್ ಮಿನಿಟ್ಸು ಅವ್ರ ಆ್ಯಂಬ್ಯುಲೆನ್ಸ್ ಬಂದ್ಬಿಡ್ತಾರೆ. ಜನನ ಅವ್ರ ಜನನ ಬಂದು ಕರ್ಕೊಂಡು ನಮ್ಮ ಹೋಟ್ಲಲ್ಲೇ ತಂದು ಇಡಿಸಿದ್ದಾರೆ. ಅಷ್ಟು ಪ್ರಿಪೇರ್ಡ್ನೆಸ್, ಲೆವೆಲ್ ಆಫ್ ಪ್ರಿಪೇರ್ಡ್ನೆಸ್ ಇತ್ತು ಅವರಲ್ಲಿ. ಅವರ ಜನಕ್ಕೆ ಏನು ಬಟ್ಟೆ, ಯಾಕಂದ್ರೆ ಅವ್ರು ಬರೀ ಕೈ ಕೈನಲ್ಲಿ ಓಡ್ ಬಂದಿರ್ತಾರೆ, ಅವ್ರನ್ನ ಕರ್ಕೊಂಬರ್ಬೇಕು ಆಯ್ತಾ. ಅವ್ರಿಗೆ ಬಟ್ಟೆ ಇರಲ್ಲ, ಆದರೆ ಅಲ್ಲಿ ಜನ ಬಟ್ಟೆಗಳನ್ನ ಡೊನೇಷನ್ ಮಾಡಿ, ಅವ್ರಿಗೆ ಗೊತ್ತು, ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅವ್ರು ಇದನ್ನ, ಜನ ಹಂಗೆ ಬರ್ತಾರೆ ಅಂತ. ಅಲ್ಲೇ ಅವರೇನೆ ಜನ ಬಟ್ಟೆಗಳನ್ನೆಲ್ಲ ಒಟ್ಟುಗೂಡಿಸಿ, ಅಂದರೆ ಸೆಕೆಂಡ್ ಬಟ್ಟೆಗಳನ್ನೆಲ್ಲ ಒಟ್ಟುಗೂಡಿಸಿ ನಾಳೆ ಬರ್ತಾರೆ ಜನ, ಇಂಥವ್ರಿಗೆಲ್ಲ ಬೇಕು ಅನ್ನೋದು. ಆ ಮಕ್ಕಳು ಅನಾಥ ಆಗಿರ್ತಾರೆ ನೋಡಿ ಮಕ್ಕಳಿಗೆ, ಆ ಮಕ್ಕಳಿಗೆಲ್ಲ ಆಟದ ಸಾಮಾನು ಹಿಡಿದು ಆ ಮಕ್ಕಳನ್ನ ಹೆಂಗೆ ಎಂಗೇಜ್ ಮಾಡಬೇಕು. ಅವ್ರು ಬಂದ್ಬಿಟ್ರೆ ಅವ್ರಿಗೆ ಏನು ಮಾಡ್ತೀವಿ? ಹಾಲಿಲ್ಲ ಕುಡಿಯೋದಕ್ಕೆ, ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ. ಆ್ಯಂಡ್ ಅಲ್ಲಿ ಇಸ್ರೇಲ್ ಇಸ್ರೇಲ್ನಲ್ಲಿ ಮಿನಿಮಮ್ ಮೂರು ನಾಲ್ಕು ಬ ಮಕ್ಕಳು ಮಾಡ್ಕೊಳ್ತಾರೆ, ಎಂಟು ಮಕ್ಕಳ ತನಕ ಮಾಡ್ಕೊಳ್ತಾರೆ ಅವರು. ಯಾವ ಮಕ್ಕಳನ್ನ ನೀವು ಸೇವ್ ಮಾಡ್ತೀರಾ? ಒಂದು ತಾಯಿಗೆ ಎಂಟು ಮಕ್ಕಳಿತ್ತು ಅಂದರೆ ಯಾವ ಮಕ್ಕಳನ್ನ ನೀವು ಸೇವ್ ಮಾಡ್ತೀರಾ? ಎಲ್ಲ ಮಕ್ಕಳು ಒಂದೇ. ಆ ಅಷ್ಟು ಲೆವೆಲ್ ಆಫ್ ಪ್ರಿಪೇರ್ಡ್ನೆಸ್ಸು. ಬಂಕರ್ನಲ್ಲಿ ಕೂಡ ನಮಗೆ ಕುಡಿಯೋದಕ್ಕೆ ನೀರು, ಜ್ಯೂಸು, ನಾವೆಲ್ಲ ಎಷ್ಟು ಭಯ ಬಂದು ಬಿದ್ದು ಬರ್ತಾ ಇದ್ವಿ, ಓಡ್ ಓಡ್ ಬರ್ತಾ ಇದ್ವಿ ಅಂದರೆ ಮೂರು ಸೆಕೆಂಡ್ನಲ್ಲಿ ನಮಗೆಲ್ಲ ಐಸ್ ಕ್ರೀಮ್ ಕೊಟ್ಟು ತಣ್ಣಗೆ ಮಾಡಿಸೋರು. ನಿಜವಾಗ್ಲೂ ಅಷ್ಟು ಲೆವೆಲ್ ನೀವು ಇಮ್ಯಾಜಿನೇ ಮಾಡ್ಕೊಳ್ಳೋಕ್ಕಾಗಲ್ಲ. ಇದೆಲ್ಲ ನಿಮ್ಮ ತಲೆ ಮೇಲೆ ಈ ಥರ ಬಾಂಬ್ಸ್ ಡಬ್ ಡಬ್ ಅಂತ ಬೀಳ್ತಾ ಇತ್ತು ಅಂದರೆ ಭೂಮಿಯೆಲ್ಲ ನಡ್ಗೋಗುತ್ತೆ. ಇದು ಏನು ಅನ್ನೋದು ಅಲ್ಲಿ ಹೋಗಿ ನೋಡಿದ್ರೇ ನಿಮಗೆ ತುಂಬ ಆಶ್ಚರ್ಯ ಆಗುತ್ತೆ. ಈ ಥರನೂ ಉಂಟಾ ಅನ್ನೋದು ನಿಮ್ಗೆ ಆಶ್ಚರ್ಯ ಆಗೋಗುತ್ತೆ.